ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ಬೆಂಗಳೂರಿನ ಫೇಮಸ್ ಕರಗ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಏಪ್ರಿಲ್ 24, 2024ರಂದು ಶ್ರೀ ಧರ್ಮರಾಯರ ಸ್ವಾಮಿ ದೇವಸ್ಥಾನ, ತಿಗಳರಪೇಟೆ, ಬೆಂಗಳೂರು ಇಲ್ಲಿ ಶ್ರೀ ದ್ರೌಪದಿ ಅಮ್ಮನವರ ಕರಗ ಮಹೋತ್ಸವ ಅದ್ಧೂರಿಯಾಗಿ ನಡೆದಿದೆ. ಶ್ರೀ ಧರ್ಮರಾಯರ ಸ್ವಾಮಿ ದೇವಾಲಯದ ಸುತ್ತಮುತ್ತ ಎಲ್ಲ ವಿವಿಧ ಭಾಗಗಳಿಂದ, ದೇವಸ್ಥಾನಗಳಿಂದ ದೇವತೆಗಳನ್ನು ಕರೆತಂದಿದ್ದಾರೆ. ಅವರ ದರ್ಶನ ಮಾಡಿಕೊಳ್ಳಿ, ಕಣ್ತುಂಬಿಕೊಳ್ಳಿ. ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಅಲಂಕಾರ ಮಾಡಿದ್ದಾರೆ. ನಮ್ಮೆಲ್ಲರ ಮೇಲೂ ಆ ತಾಯಿ ದ್ರೌಪದಮ್ಮನ ಆಶೀರ್ವಾದ ಕೃಪಾಕಟಾಕ್ಷ ಸದಾ ಇರಲಿ. ನೋಡಿ, ಇವರೇ ಮಾರ್ಕಂಡ್ರಾವ್ ಅಂತ ವಿಡಿಯೋ ಎಲ್ಲ ಮಾಡ್ಕೊಂಡ್ಬಂದಿದ್ದಾರೆ. ಸೆಲ್ಫಿ ವಿಡಿಯೋ ಕೂಡ ತಕ್ಕೊಂಡಿದ್ದಾರೆ. ನಾನೇ ಹೋಗಿ ಈ ವಿಡಿಯೋನೆಲ್ಲ ಮಾಡ್ಕೊಂಬಂದಿದ್ದೀನಿ ಅಂತ. ತುಂಬ ಚೆನ್ನಾಗಿದೆ ಅಲ್ವಾ ಅಮ್ಮನವರ ಅಲಂಕಾರ. ಇನ್ನೂ ಮುಂದೆ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಗೊತ್ತಾ ಅಮ್ಮನವ್ರಿಗೆಲ್ಲ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನೋಡಿ, ಈ ತಾಯಿ ಅಲಂಕಾರ ಎಷ್ಟು ಚೆನ್ನಾಗಿದೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ನೋಡಿ, ಈ ತಾಯಿಗೆ ದ್ರೌಪದಿ ಅಮ್ಮನ ಅಲಂಕಾರ ಮಾಡ್ಕೊಂಡ್ಬಂದಿದ್ದಾರೆ, ಎಷ್ಟು ಚೆನ್ನಾಗಿ ಇದೆ ಅಲ್ವಾ. ಕರಗದ ಥರನೇ ಇತ್ತು ನೋಡಿ, ಕರಗದ ಥರನೇ ಇದೆ. ಇಲ್ಲೂ ಕೂಡ ಒಂದು ದೇವ್ರನ್ನ ಕರ್ಕೊಂಬಂದಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ಲ ನೋಡೋಕ್ಕೆ, ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ದೇವರುಗಳನ್ನೆಲ್ಲ ಅಲಂಕಾರ ಮಾಡ್ಕೊಂಡ್ಬಂದಿರೋದು. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧತಂ ಭಿಕ್ಷಾಂಜಯಿ ಚ ಪಾರ್ವತಿ. ನಮಸ್ತೇಷು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನೋಡಿ, ಶ್ರೀ ಧರ್ಮರಾಯರ ಸ್ವಾಮಿ ದೇವಸ್ಥಾನಕ್ಕೆ ಕರಗ ಮಹೋತ್ಸವದ ದಿನ ಬಂದರೆ ಎಲ್ಲ ದೇವತೆಗಳ ದರ್ಶನ ಒಂದೇ ಕಡೆ ಮಾಡ್ಕೋಬೋದು. ನೋಡಿ, ವಿವಿಧ ಭಾಗಗಳಿಂದ ವಿವಿಧ ದೇವಸ್ಥಾನಗಳಿಂದ ಕರೆತಂದಿರುತ್ತಾರೆ. ನೋಡೋಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿರುತ್ತದೆ. ನೀವು ಕೂಡ ಮಿಸ್ ಮಾಡಬೇಡಿ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಕರಿಗಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿದ್ದ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. Thank you for watching. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಜೈ ಮಾತಾ ಕಿ.